ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಕ್ರೂರರಿಗೆ ಶಠರಿಗೆ ವೃಥಾಹಂಕಾರಿಗಳಿಗೆ ಅತಿ ಕುಟಲಿ ಅತಿ ಕುಟಿಲರಿಗೆಯೋ ಉಪಕಾರಿ ಅಪಘಾತರಿಗೆ ಭೂತದ್ರೋಹಿ ಜೀವರಿಗೆ ಜಾರರಿಗೆ ಜಡರಿಗೆ ನಿಕೃಷ್ಟಾಚಾರರಿಗೆ ಪಿಸುನರಿಗೆ ಧರ್ಮವಿದೂರರಿಗೆ ಕಲಿಪಾರ್ಥ ಕೇಳ್ ಪರಲೋಕವಿಲ್ಲ. ಧರ್ಮವಿದೂರರಿಗೆ ಕಲಿಪಾರ್ಥ ಕೇಳ್ ಪರಲೋಕವಿಲ್ಲೆಂದ. ಆ
ಇಷ್ಟನ್ನು ಹೇಳ್ದ ಧರ್ಮರಾಜ. ಹೀಗೀಗೆ ಮಾಡೋ, ಇಂತಿಂಥವರ ಸಹವಾಸ ಬೇಡ, ಇಂತಿಂತಹ ನಿಷ್ಠೆ ನಿನಗಿರಲಿ ಅಂತಕ್ಕಂತಹ ಉಪದೇಶಗಳನ್ನು ಕೊಟ್ಟ. ಆಮೇಲೆ ಹೇಳ್ತಾ ಇದ್ದಾನೆ ಧರ್ಮರಾಜ, ತಮ್ಮ, ಯಾರ್ಯಾರಿಗೆ ಆ ಮೋಕ್ಷ ಅನ್ನತಕ್ಕಂಥದ್ದು ಸಿಗೋದಿಲ್ಲ, ಆ ಕೈವಲ್ಯ ಪರಲೋಕ ಅನ್ನತಕ್ಕಂಥದ್ದು ಯಾರ್ಯಾರಿಗೆ ಸಿಗೋದಿಲ್ಲ ಅಂತ. ಯಾಕೆ ಅಂತಂದ್ರೆ ಇಂತಹ ಕೃತ್ಯಗಳನ್ನು ನೀನು ಮಾಡಬೇಡ ಅಂತ ತಿಳಿಸ್ತಾ ಇದ್ದಾನೆ. ಇಷ್ಟೊತ್ತು ಏನೇನು ಮಾಡಬೇಕೋ ಹೇಗಿರಬೇಕು ಅಂತ ಹೇಳ್ದ. ಈಗ ಎಂತೆಂತಹ ಕೃತ್ಯವನ್ನು ಮಾಡತಕ್ಕಂಥವರಿಗೆ ಪರಲೋಕ ಇಲ್ಲ. ಪರಲೋಕ ಅಂತಂದ್ರೆ ಶಿವನ ಸಾಕ್ಷಾತ್ಕಾರ, ಅದು ಸಿಗೋದಿಲ್ಲ. ಯಾರ್ಯಾರಿಗೆ ಅಂತಂದ್ರೆ ಕ್ರೂರರಿಗೆ, ಅತ್ಯಂತ ದುಷ್ಟರು. ಆ ಬುದ್ಧಿಯಲ್ಲೇ ಪರಹಿಂಸೆಯನ್ನು ಮಾಡ್ತಕ್ಕಂಥದ್ದೇ ನನ್ನ ಕೆಲಸ, ಅದರಿಂದಲೇ ನಾನು ಸಂತೋಷವನ್ನು ಪಡ್ತೇನೆ ಅಂತ ಯಾರು ಇರ್ತಾರೋ ಅಂತಹ ಕ್ರೂರರಿಗೆ ಯಾವತ್ತೂ ಕೂಡ ಆ ಪರಲೋಕ ಇಲ್ಲ. ಹಾಗೆ ಶಠರಿಗೆ, ಶಠ ಅಂತಂದ್ರೆ ಧೂರ್ತರು, ಬರೀ ಪರರ ಆ ಉನ್ನತಿಯಿಂದ ಅಸೂಯೆಯನ್ನು ಪಡ್ತಕ್ಕಂಥವರು, ಪರರ ಅಪ ಅಪಜಯವನ್ನೇ ಬಯಸ್ತಕ್ಕಂಥವರು, ಪರರಿಗೆ ಹಿಂಸೆಯನ್ನು ಮಾಡ್ತಕ್ಕಂಥವರು, ಪರನಿಂದೆಯನ್ನು ಮಾಡ್ತಕ್ಕಂಥವರು ಧೂರ್ತರು ಅಂತ ಕರೆಸ್ಕೊಳ್ತಾರೆ. ಅಂತಹ ಧೂರ್ತರಿಗೂ ಕೂಡ ಪರಲೋಕ ಸಿಗೋದಿಲ್ಲ. ಅಹಂಕಾರವನ್ನು ಪಡ್ತಕ್ಕಂಥವರಿಗೆ, ನಾನು ನನಗೆ ಮಾತ್ರ ಬರುತ್ತೆ, ನನ್ನಿಂದಲೇ ಆಗಿರ್ತಕ್ಕಂಥದ್ದು, ನಾನೇ ಶ್ರೇಷ್ಠ, ನಾನು ಹೇಳಿದ್ರೆ ನಡೆಯುತ್ತೆ ಅನ್ನತಕ್ಕಂತಹ ಅಹಂಕಾರ ಇಂತಹದ್ದು ಯಾರಿಗಿದೆಯೋ ಅವರಿಗೂ ಕೂಡ ಆ ಪರಲೋಕ ಸಿಗೋದಿಲ್ಲ. ಹಾಗೇನೆ ಅತಿ ಕುಟಿಲರಿಗೆ, ಮೋಸವನ್ನು ಮಾಡತಕ್ಕಂಥವರು, ಯಾರು ಜನರಿಗೆ ಮೋಸವನ್ನು ಮಾಡ್ತಾರೋ ಅವರಿಗೂ ಕೂಡ ಆ ಪರಲೋಕ ಅಂತಕ್ಕಂಥದ್ದು ಸಿಗೋದಿಲ್ಲ. ಉಪಕಾರ ಉಪಕಾರಿಯ ಅಪಘಾತರಿಗೆ ಅಂತ, ಯಾರಾದರೂ ಉಪಕಾರವನ್ನು ಮಾಡಿದರೆ ಯಾವ ಜೀವ ಅದನ್ನು ಸ್ಮರಣೆ ಮಾಡಬೇಕಂತೆ. ಬದುಕಿರೋವರಿಗೂ ಕೂಡ ಉಪಕಾರ ಸ್ಮರಣೆಯನ್ನು ಮಾಡಬೇಕಾಗಿರೋದು ಮನುಷ್ಯ ಧರ್ಮ. ಆ ಉಪಕಾರವನ್ನ ಯಾರು ಮರೆತು ಬಿಟ್ಟು ಅಪಕಾರವನ್ನು ಮಾಡ್ತಾರೋ ಅಂಥವರಿಗೂ ಕೂಡ ಪರಲೋಕ ಅಂತಕ್ಕಂಥದ್ದಿಲ್ಲ. ಭೂತದ್ರೋಹಿ ಜೀವರಿಗೆ, ಯಾರೋ ಪ್ರಾಣಿಗಳಿಗೆ, ಸಮಸ್ತ ಭೂತಗಳಿಗೆ, ಲೋಕದಲ್ಲಿ ಇರ್ತಕ್ಕಂಥವರಿಗೆಲ್ಲ ತೊಂದರೆ ಕೊಡೋದನ್ನೇ ಆಸೆಯಾಗಿ ಇಟ್ಕೊಂಡಿರ್ತಾರೋ, ನಡವಳಿಕೆಯಾಗಿ ಇಟ್ಕೊಂಡಿರ್ತಾರೋ ಅವರಿಗೂ ಕೂಡ ಈ ಪರಲೋಕ ಅನ್ನತಕ್ಕಂಥದ್ದು ಸಿಗೋದಿಲ್ಲ. ಜಾರರಿಗೆ, ಲಂಪಟರು, ಅಂತಹ ಲಂಪಟರಿಗೂ ಕೂಡ ಇದು ಸಿಗತಕ್ಕಂಥದ್ದಲ್ಲ. ಜಡರಿಗೆ ಏನು ಹೇಳಿದ್ರೂ ಕೂಡ ಉತ್ಸಾಹವೇ ಇಲ್ಲ, ಜಡ್ ಹಿಡಿದ ಹಾಗೆ ಕೂತಿರ್ತಾರೆ ಸೋಮಾರಿಗಳು. ಆ ಸೋಮಾರಿಗಳಿಗೂ ಕೂಡ ಯಾವತ್ತೂ ಕೂಡ ಆ ಪರಲೋಕ ಅಂತಕ್ಕಂಥದ್ದು ಸಿಗೋದಿಲ್ಲ. ನಿಕೃಷ್ಟಾಚಾರರಿಗೆ, ದುರಾಚಾರ, ಹೀನಾಚಾರವನ್ನ ಮಾಡಬಾರದೇ ಇರತಕ್ಕಂತಹ ಕೆಲಸಗಳನ್ನೇ ನಿತ್ಯವೂ ಯಾರು ಮಾಡ್ತಾರೋ ಅವರಿಗೂ ಕೂಡ ಪರಲೋಕ ಅಂತಕ್ಕಂಥದ್ದು ಇಲ್ಲ. ಪಿಸುಣರು, ಇದು ಲೋಕದಲ್ಲಿ ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಚಾಡಿ ಹೇಳ್ತಕ್ಕಂಥ ಅಭ್ಯಾಸ, ಇಲ್ಲಿಂದ ತಗೊಂಡು ಹೋಗಿ ಅಲ್ಲಿಗೆ ಹೇಳೋದು, ಅಲ್ಲಿಂದ ತಗೊಂಬಂದು ಇಲ್ಲಿಗೆ ಹೇಳೋದು. ಇವ್ರು ಹೇಳಿದ್ದನ್ನೇ ಹೇಳಿದ್ರೆ ಪರವಾಗಿಲ್ಲ, ಅದರಲ್ಲೂ ಉಲ್ಟಾ ಹೇಳ್ತಾರೆ, ತಿರುಗಾ ಮುರುಗ ಹೇಳ್ತಾರೆ, ವ್ಯತ್ಯಯ ಹೇಳ್ತಾರೆ, ಒಂದಕ್ಕೆ ರೆಕ್ಕೆ ಪುಕ್ಕ ಸೇರಿಸಿ ಹಾರು ಬಿಟ್ಬಿಡ್ತಾರೆ. ಅಂತಹ ಪಿಸುಣರು ಯಾರು ಇರ್ತಾರೋ ಅವರಿಗೂ ಕೂಡ ಸಿಗೋದಿಲ್ಲ. ಧರ್ಮವಿದೂರರು, ಧರ್ಮವನ್ನು ಯಾವಾಗಲೂ ನಿಂದೆ ಮಾಡ್ತಾ ಇರತಕ್ಕಂಥವರಿಗೆ ಯಾವತ್ತೂ ಅವರಿಗೆ ಸದ್ಗತಿ ಸಿಗೋದಕ್ಕೆ ಸಾಧ್ಯವಿಲ್ಲ. ಇವತ್ತಿನ ಕಾಲದಲ್ಲಿ ನಾವು ಗಮನಿಸಿದರೆ ಹೇಳೋದಕ್ಕೆ ಬಹಳ ನೋವಿನ ಸಂಗತಿ ಆಗುತ್ತೆ. ಎಲ್ಲಿ ನೋಡಿದ್ರೆ ಅಲ್ಲಿ ಧರ್ಮವನ್ನು ನಿಂದೆ ಮಾಡತಕ್ಕಂಥವ್ರು, ಭಗವಂತನನ್ನ ಯಾರು ನಂಬುತ್ತೀವಿ ಅಂತ ಹೇಳ್ತಾರೆ ಅವರನ್ನು ನಿಂದೆ ಮಾಡತಕ್ಕಂಥದ್ದು ಲೋಕದಲ್ಲಿ ಎಲ್ಲ ಕಡೆ ಕಾಣ್ತಾ ಇದೆ. ಆದ್ರಿಂದ ಅಂತಹ ಧರ್ಮ ವಿದೂರರಿಗೆ ಪಾರ್ಥ ಕೇಳಪ್ಪ, ಯಾವ ಕಾರಣಕ್ಕೂ ಕೂಡ ಪರಲೋಕ ಸದ್ಗತಿ ಅಂತಕ್ಕಂಥದ್ದು ದೊರಕೋದಿಲ್ಲ ಅಂತ ಹೇಳಿಬಿಟ್ಟು ಧರ್ಮರಾಜ ಮಾತು ಮುಂದುವರೆಸಿ ಹೇಳ್ತಾ ಇದ್ದಾನೆ.
ಸ್ವಾಮಿ ಕಾರ್ಯ ವಿಘಾತಕಂಗೆ
ಆಹಾ.
ಅತಿ ಕಾಮುಕಗೆ, ಸ್ವಾಮಿ ಕಾರ್ಯ ವಿಘಾತಕಂಗೆ ಅತಿ ಕಾಮುಕಗೆ, ಮಿಥ್ಯಾಪವಾದಿಗೆ ಭೂಮಿ ದೇವದ್ವೇಷಿಗೆ, ಅತ್ಯಾಶಿಗೆ ಬಕೌರತಿಗೆ, ಗ್ರಾಮಣಿಗೆ ಪಾಷಂಡಗೆ, ಗ್ರಾಮಣಿಗೆ ಪಾಷಂಡಗೆ ಆತ್ಮವಿಗಾ ಆ ಆತ್ಮವಿರಾಮಗಾರಿಗೆ
ಹ್ಮ್.
ಕೂಟ ಸಾಕ್ಷಿಗೆ ನಾಮಧಾರಿಗೆ ಆತ್ಮವಿರಾಮಕಾರಿಗೆ ಕೂಟ ಸಾಕ್ಷಿಗೆ ನಾಮಧಾರಿಗೆ ಪಾರ್ಥಕ್ಕೆ ಪರಲೋಕವಿಲ್ಲ, ಪಾರ್ಥಕ್ಕೆ ಪರಲೋಕವಿಲ್ಲೆಂದ. ಆ ಆ.
ಧರ್ಮರಾಜ ಹೇಳ್ತಾ ಇದ್ದಾನೆ, ಸ್ವಾಮಿ ಕಾರ್ಯ ವಿಘಾತಕಂಗರಿಗೆ, ಸ್ವಾಮಿ ಕಾರ್ಯವನ್ನ, ಸ್ವಾಮಿ ಅಂದ್ರೆ ಒಡೆಯ ಹೇಳಿರ್ತಕ್ಕಂತಹ ಮಾತನ್ನ ಯಾರು ಹಾಳು ಮಾಡ್ತಾನೋ, ಯಾರು ನಡೆಸೋದಿಲ್ವೋ ಅಂತಹವರಿಗೆ, ಸ್ವಾಮಿ ಅಂತಂದ್ರೆ ಗುರು ಅನ್ನೋ ಅರ್ಥವನ್ನು ಇಟ್ಕೋಬಹುದು, ತಂದೆ ಅಥವಾ ಶ್ರೇಷ್ಠರಾಗಿರ್ತಕ್ಕಂಥವರು ಅನ್ನುವಂಥದ್ದನ್ನು ತಗೋಬಹುದು, ಒಡೆಯ ಅನ್ನುವಂತಹ ಅರ್ಥವನ್ನು ಇಟ್ಕೋಬಹುದು. ಅಂತಹವರ ಮಾತನ್ನ ಯಾರು ಹಾಳು ಮಾಡ್ತಾರೋ ಅವರಿಗೂ ಕೂಡ ಈ ಸದ್ಗತಿ ಅಂತಕ್ಕಂಥದ್ದು ದೊರಕೋದಿಲ್ಲ. ಅತಿ ಕಾಮುಕಂಗೆ, ಕಾಮವನ್ನೇ ಆಸೆ, ಸಂಸ್ಕೃತದ ಕಾಮ ಅಂದ್ರೆ ಒಂದರ್ಥ, ಕನ್ನಡದಲ್ಲಿ ಕಾಮ ಅಂದ್ರೆ ಒಂದರ್ಥ. ಸಂಸ್ಕೃತದಲ್ಲಿ ಕಾಮ ಅಂತಂದ್ರೆ ಆಸೆ ಅಂತ ಅರ್ಥ, ಕನ್ನಡದಲ್ಲಿ ಕಾಮ ಅಂತಂದ್ರೆ ಸ್ತ್ರೀ ಪರವಾಗಿರ್ತಕ್ಕಂತಹ ವ್ಯಾಮೋಹವನ್ನ ಕಾಮ ಅಂತ ಕರೀತಾರೆ. ಈ ಎರಡನ್ನೂ ಕೂಡ ಹೇಳ್ತಾ ಇದ್ದಾನೆ. ಅತಿ ಆಸೆ ಇರೋನಿಗೂ ಕೂಡ ಮೋಕ್ಷ ಲಭಿಸೋದಿಲ್ಲ, ಹಾಗೇನೆ ಸ್ತ್ರೀ ವ್ಯಾಮೋಹವನ್ನು ಯಾರು ಮಾಡ್ತಾನೋ ಅವನಿಗೂ ಕೂಡ ಸಿಗೋದಿಲ್ಲ. ಮಿಥ್ಯಾಪವಾದಿಗೆ, ಯಾರೋ ವೃಥಾ ಸುಳ್ಳು ಸುಳ್ಳು ಆರೋಪವನ್ನೇ ಮತ್ತೊಬ್ಬರ ಮೇಲೆ ಮಾಡ್ತಾರೋ, ತಮ್ಮದೇ ತಪ್ಪಿದ್ರೂ ಇನ್ನೊಬ್ಬರ ಮೇಲೆ ಆರೋಪವನ್ನು ಮಾಡೋದು, ಅವರ ತಪ್ಪಿಲ್ಲದೆ ಇದ್ರೂ ಅವರ ಮೇಲೆ ಆರೋಪವನ್ನು ಹೊರಸ್ತಕ್ಕಂಥದ್ದು, ಈ ರೀತಿ ಯಾರು ಮಾಡ್ತಾರೋ ಅವನಿಗೂ ಕೂಡ ಮೋಕ್ಷ ಇಲ್ಲ. ಭೂಮಿದೇವ ದ್ವೇಷಕ್ಕೆ, ಭೂಮಿದೇವ ಅಂತಂದ್ರೆ ಬ್ರಾಹ್ಮಣರು, ಬ್ರಾಹ್ಮಣರನ್ನ ಯಾರು ದ್ವೇಷ ಮಾಡ್ತಾರೋ, ಬ್ರಾಹ್ಮಣರ ಆ ವ್ರತ ನಿಯಮಗಳನ್ನ ಯಾರು ದ್ವೇಷ ಮಾಡ್ತಾರೋ, ತಿರಸ್ಕಾರ ಮಾಡ್ತಾರೋ ಅವರಿಗೂ ಕೂಡ ಸದ್ಗತಿ ಇಲ್ಲ. ಅತ್ಯಾಶೆಗೆ, ತುಂಬ ತಿನ್ನತಕ್ಕಂಥವನು, ಮಿತವಾಗಿ ಮನುಷ್ಯ ತಿನ್ನಬೇಕು ಅಂತ ಇದೆ, ಅದನ್ನು ಮೀರಿ ಯಾರು ಅತಿಯಾಗಿ ಆಹಾರ ಸೇವನೆಯನ್ನು ಮಾಡ್ತಾನೋ ಅವನಿಗೂ ಕೂಡ ಸಿಗೋದಿಲ್ಲ. ಬಕವ್ರತಿಗೆ, ಬಕವ್ರತಿ ಅಂತಂದ್ರೆ ಕಪಟ ತಪಸ್ಸನ್ನು ಮಾಡ್ತಕ್ಕಂಥವನು, ಬೇರೆಯವ್ರು ನೋಡ್ಲಿ ಅಂತ ಹೇಳಿ ಕಣ್ಣು ಮುಚ್ಕೊಂಡು ತಪಸ್ಸು ಮಾಡೋದು, ಅವ್ರು ಹೋಗ್ತಿದ್ದ ಹಾಗೇನೆ ಅನಾಚಾರಗಳನ್ನು ಮಾಡೋದು. ಈ ಕೆಲವಿನ ಕೆಲವೊಬ್ರು ಮಾಡ್ತಕ್ಕಂತಹ ಸತ್ಯಾಗ್ರಹದಂತೆ ಆ ಮರಣ ಅಂತ ಉಪವಾಸ ಸತ್ಯಾಗ್ರಹ ಅಂತ ಹೇಳ್ತಾ ಇರ್ತಾರೆ. ಮೀಡಿಯಾ ಬಂದಾಗ ನಾವು ಉಪವಾಸ ಮಾಡ್ತಾ ಇದ್ದೀವಿ ಹಾಗೆ ಅಂತ ಹೇಳಿ ಅವ್ರು ಹೋದ ಕೂಡಲೇ ಹಿಂದ್ಗಡೆ ಹೋಗ್ಬಿಟ್ಟು ಹಣ್ಣು ಹಂಪಲು ಊಟ ತರಿಸ್ಕೊಂಡು ಮಾಡ್ತಾರೆ. ಇದು ಕಪಟವ್ರತ ಅಂತ ಹೇಳುತ್ತೆ, ಇದನ್ನು ಬಕವ್ರತ ಅಂತ ಹೇಳ್ತಾರೆ. ಆ ಬಕವ್ರತಿ ಮಾಡ್ತಕ್ಕಂಥವನಿಗೆ, ವ್ರತವನ್ನು ಮಾಡ್ತಕ್ಕಂಥವನಿಗೆ ಮೋಕ್ಷ ಸಿಗೋದಿಲ್ಲ. ಗ್ರಾಮಣಿಗೆ, ಗ್ರಾಮಣಿ ಅಂತಂದ್ರೆ ಅಜ್ಞಾನಿ, ದಡ್ಡ, ಮೂರ್ಖ, ಅವಿವೇಕಿ ಅಂತ ಅರ್ಥ, ಅವನಿಗೂ ಕೂಡ ಸಿಗೋದಿಲ್ಲ. ಪಾಷಂಡ, ಪಾಷಂಡನಿಗೆ ಸಿಗೋದಿಲ್ಲ. ಪಾಷಂಡ ಅಂದ್ರೆ ನಾಸ್ತಿಕ, ಭಗವಂತನಲ್ಲಿ ಅಸ್ತಿ, ಭಗವಂತ ಅಸ್ತಿ ಅನ್ನೋ ವಿಚಾರದಲ್ಲಿ ಯಾವನಿಗೆ ಶ್ರದ್ಧೆ ಇದೆಯೋ ಅವನನ್ನು ಆಸ್ತಿಕ ಅಂತ ಕರೀತಾರೆ. ನಾಸ್ತಿಕ ಅಂತಂದ್ರೆ ಶ್ರದ್ಧೆ ಇಲ್ಲದೆ ಇರತಕ್ಕಂಥವನು, ಅವನಿಗೂ ಕೂಡ ಇಲ್ಲ. ಆತ್ಮವಿರಾಮರಿಗೆ ತನ್ನನ್ನು ತಾನು ಚಿಂತೆ ಮಾಡ್ಕೋಬೇಕು, ಆತ್ಮಚಿಂತೆಯನ್ನು ಮಾಡ್ಕೊಳ್ಬೇಕು. ಅದನ್ನು ಯಾರು ಮಾಡ್ಕೊಳ್ಳೋದಿಲ್ವೋ ಅವನಿಗೂ ಕೂಡ ಮೋಕ್ಷ ಇಲ್ಲ. ಕೂಟಸಾಕ್ಷಿ, ಕೂಟಸಾಕ್ಷಿ ಅಂತಂದ್ರೆ ಸುಳ್ಳು ಹೇಳೋದು ಅಂತ. ಸುಳ್ಳು ಹೇ ಸಾಕ್ಷಿಯನ್ನು ಯಾರು ಕೊಡ್ತಾನೋ ಅವನಿಗೂ ಕೂಡ ಮೋಕ್ಷವಿಲ್ಲ. ನಾಮಧಾರಿಗೆ, ನಾಮಧಾರಿ ಅಂತಂದ್ರೆ ಹಣೆಗೆ ಹಚ್ಕೊಳ್ತಕ್ಕಂತಹ ನಾಮ ಅಲ್ಲ, ಕಪಟ ವೇಷವನ್ನು ಹಾಕ್ಕೊಳ್ತಕ್ಕಂಥದ್ದು ಅಂತ. ವೃಥ ತನಗೆ ಅಲ್ಲದೆ ಇರತಕ್ಕಂತಹ ವೇಷವನ್ನ ಕೋಟ್ ಹಾಕೊಂಡ್ಬಿಟ್ರೆ ಲಾಯರ್ ಅನ್ನೋ ಹಾಗೆ ಕಾಣಿಸೋ ಹಾಗೆ ಮಾಡೋದು, ಸನ್ಯಾಸಿಯ ವೇಷವನ್ನು ಹಾಕೊಂಡು ಸನ್ಯಾಸಿಯಂತೆ ಜನರನ್ನು ವಂಚನೆ ಮಾಡ್ತಕ್ಕಂಥದ್ದು, ಪೊಲೀಸ್ ವೇಷವನ್ನು ಹಾಕೊಂಡು ಪೊಲೀಸರಂತೆ ಆ ದೌರ್ಜನ್ಯವನ್ನು ಮಾಡ್ತಕ್ಕಂಥದ್ದು, ಇದನ್ನೆಲ್ಲ ಮಾಡೋದನ್ನ ನಾಮಧಾರಿ ಅಂತ ಕರೀತಾರೆ. ಅಂಥವರಿಗೂ ಕೂಡ ಪರಲೋಕ ಇಲ್ಲ ಅಂತ ಹೇಳಿಬಿಟ್ಟು ಧರ್ಮರಾಜ ಅರ್ಜುನನಿಗೆ ಹೇಳ್ತಾ ಇದ್ದಾನೆ.